ಈ ಆರ್ ಎಸ್ ಎಸ್ದವ್ರು ದೇಶಭಕ್ತರ ಅಲ್ಲ ರೀ. ಈ ದೇಶದ ರಾಷ್ಟ್ರಧ್ವಜವನ್ನು ಆರ್ ಎಸ್ ಎಸ್ ಕಚೇರಿ ಮೇಲೆ ಆರಿಸ್ಲಾರ್ದಂಥವ್ರು. ರಾಷ್ಟ್ರಧ್ವಜನ ಭಗ ಈಗೇನು ಆರ್ ಎಸ್ ಎಸ್ ಪಂಥ ಸಂಚಲನದ ಮುಂದೆ ಅದನ್ನ ಹಿಡ್ಕೊಂಡು ಹೋಗ್ಬೇಕಾಗಿತ್ತು ಅವ್ರು. ಮತ್ತು ನೀವು ಅವ್ರಿಗೆ ಯಾಕೆ, ನನಗೇನು ಅನ್ಸುತ್ತಪ್ಪ, ಮಾಧ್ಯಮದವರು ಅವರಿಗೆ ಜಾಸ್ತಿ ದೇಶಭಕ್ತರು ದೇಶಭಕ್ತರು ಇವ್ರಿಗೆಲ್ಲ ದೇಶಭಕ್ತರು ಅಂತೀರಿ ನೀವು. ನನಗೆ ಸಂಬಂಧಪಟ್ಟಿದ್ದು ಕೇಳಿದ್ರೆ ನನಗೆ ನಂದು ಚೆನ್ನಾಗಿರ್ತೈತಿ. ನನಗೆ ಧರ್ಮಸ್ಥಳ ಸಂಬಂಧಪಡಂಗಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ತೀನಿ ನಾನು, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ, ಎಲ್ಲ ದೇವ್ರಿಗೂ ಭೇಟಿ ಆಗ್ತೀನಿ, ನಮಸ್ಕಾರ ಮಾಡ್ತೀನಿ, ಬೇಡ್ಕೊತೀನಿ. ನನ್ನ ದೇವ್ರ ಮ್ಯಾಗ ನನಗೆ ಭಕ್ತಿ ಇದೆ, ವಿಶ್ವಾಸದ ಇದೆ.
ಸರ್, ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್.
ಎಲ್ಲೇ ಹುಲಿಗೆಮ್ಮ ಎಲ್ಲ ಅಲ್ಲ, ನಮ್ಮ ಭಾಗದ ದೇವರು ಅದು, ಭಾಳ ಪ್ರ ಪ್ರಖ್ಯಾತಿ ಇರುವಂಥ ದೇವರು ಹುಲಿಗೆಮ್ಮ ಅಂತ.
ಗುರುಮಿಟ್ಕಲ್ಲಲ್ಲಿ ಕೊಟ್ಟಿದ್ದಾರೆ ಸರ್.
ನಮ್ಮಲ್ಲೇ ಟೆಂಪಲ್ ಭಾಳ ದೊಡ್ಡ ಟೆಂಪಲ್ಲು, ಭಾಳ ದೊಡ್ಡ ಪ್ರಮಾಣದಾಗ ಜನರು ಬರ್ತಾರೆ. ಮತ್ತು ನನಗೆ ಅದ್ರ ಮ್ಯಾಗ ಕನಕಾಚಲಪತಿ, ಹುಲಿಗೆಮ್ಮ ಅದು ನಮ್ಮ ಭಾಗದಾಗಿರುವಂಥ ಟೆಂಪಲ್. ಅದನ್ನು ಭಾಳ ನಾನು ಬೇಡ್ಕೊತೀನಿ, ಹೋಗ್ತೀನಿ.
ಸರ್, ಗುರು
ನನ್ನ ಕ್ಷೇತ್ರದಾಗಿರುವಂಥದ್ದು ಅದು.
ಗುರುಮಿಟ್ಕಲ್ಲಲ್ಲಿ ಅವಕಾಶ ಕೊಟ್ಟಿದ್ದಾರೆ.
ಏನು
ಚಿತ್ತಾಪುರದಲ್ಲಿ ಶಾಂತಿ ಸಭೆ ಇದೆ, ಗುರುಮಿಟ್ಕಲ್ಗೆ ಅವಕಾಶ ಕೊಟ್ಟಿದ್ದಾರೆ.
ನಾನು ಒಂದೇ ಹೇಳ್ತೀನಿ, ಈ ಆರ್ ಎಸ್ ಎಸ್ದವ್ರು ದೇಶಭಕ್ತರ ಅಲ್ಲ ರೀ. ಅವ್ರು ಯಾವ ದೇಶಭಕ್ತರು? ಹಾಂ, ದೇಶಭಕ್ತರ ಭಕ್ತರಂತ ಯಾರಿಗೆ ಅಂತೀರಿ ನೀವು? ದೇಶದ ಬಗ್ಗೆ ಕಳಕಳಿ ಇರುವಂಥವ್ರಿಗೆ, ದೇಶದಾಗ ಕಾನೂನಿಗೆ ಗೌರವಿಸುವಂಥವ್ರಿಗೆ ದೇಶಭಕ್ತರು ಅಂತಾರೆ. ಸಂವಿಧಾನವನ್ನು ಅವರು ಬದಲಾವಣೆ ಮಾಡ್ತೀನಿ ಅನ್ನೋರು, ಈ ದೇಶದ ರಾಷ್ಟ್ರಧ್ವಜವನ್ನು ಆರ್ ಎಸ್ ಎಸ್ ಕಚೇರಿ ಮೇಲೆ ಆರಿಸ್ಲಾರ್ದಂಥವ್ರು. ರಾಷ್ಟ್ರಧ್ವಜನ ಭಗ ಈಗೇನು ಆರ್ ಎಸ್ ಎಸ್ ಪಂಥ ಸಂಚಲನದ ಮುಂದೆ ಅದನ್ನ ಹಿಡ್ಕೊಂಡು ಹೋಗ್ಬೇಕಾಗಿತ್ತು ಅವ್ರು. ಮತ್ತು ನೀವು ಅವ್ರಿಗೆ ಯಾಕೆ, ನನಗೇನು ಅನ್ಸುತ್ತಪ್ಪ, ಮಾಧ್ಯಮದವರು ಅವರಿಗೆ ಜಾಸ್ತಿ ದೇಶಭಕ್ತರು ದೇಶಭಕ್ತರು ಇವ್ರಿಗೆಲ್ಲ ದೇಶಭಕ್ತರು ಅಂತೀರಿ ನೀವು. ರಾಷ್ಟ್ರಗೀತೆಯನ್ನು ಆಡ್ಲಾರ್ದಂಥವ್ರಿಗೆ ದೇಶಭಕ್ತರು ಅನ್ನೋದು ಅನ್ನೋಕ್ಕೆ ಸಾಧ್ಯತೆ ಐತೆ? ರಾಷ್ಟ್ರಗೀತೆನೂ ಆಡಂಗಿಲ್ಲ ಅವರು. ಅವ್ರು ಯಾವ ನಮಸ್ತೆ ಓದ್ಸಲಿ ಆ ಆ ಹಾಡನ್ನು ಆಡ್ತಾರ. ಮತ್ತು ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ನು ಗೌರವಿಸೋಗಲ್ಲ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದನ್ನು ಅವರು ಒಪ್ಕೊಳಕ್ ತಯಾರಿಲ್ಲ. ಹಾಂ, ಬುದ್ಧ ಬಸವನನ್ನು ಅವ್ರು ಒಪ್ಕೊಳಕ್ ತಯಾರಿಲ್ಲ. ಮತ್ತು ನೀವು ಇವ್ರಿಗೆ ಯಾಕೆ, ಇವರೆಲ್ಲ ನಮ್ಮ ಮಹಾತ್ಮರಲ್ಲ, ನಾವೆಲ್ಲ ಮಹಾತ್ಮರಂತ ಗೌರವಿಸ್ತೀವಲ್ಲ, ಅವ್ರನ್ನ ಪೂಜಿಸ್ತೀವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಮಹಾತ್ಮ ಗಾಂಧಿಯನ್ನ ಇರ್ಬೋದು, ಬಸವಣ್ಣನ ಇರ್ಬೋದು, ಬುದ್ಧನ ಇರ್ಬೋದು, ನಾವೆಲ್ಲ ಇದನ್ನ ಗೌರವಿಸ್ತೀವಲ್ಲ. ಮತ್ತು ಅವ್ರನ್ನೇ ಅವರು ಗೌರವಿಸಲ್ಲ, ಅವ್ರು ಹೆಂಗೆ ದೇಶಭಕ್ತರಾಗ್ತಾರಂತ ನನಗಂತೂ ಅರ್ಥ ಆಗ್ತಾ ಇಲ್ಲಪ್ಪ. ಅದು ಹೆಂಗೆ ದೇಶಭಕ್ತರು? ಆರ್ ಎಸ್ ಎಸ್ ಪಥಸಂಚಲನ, ಆತ ಆರ್ ಎಸ್ ಎಸ್ ಪಥಸಂಚಲನದಿಂದ ಏನು ದೇಶಕ್ಕೆ ಬದಲಾವಣೆ ಆಗುತ್ತೆ? ಈ ದೇಶದ ಏನು ಕೊಡುಗೆ ಆರ್ ಎಸ್ ಎಸ್ದು? ಬೇರೆದವರು ಯಾವುದಾದ್ರೂ ತ್ರಿಶೂಲ ಹಿಡಿದ್ರೆ ಮತ್ತೊಂದು ಹಿಡಿದ್ರೆ ಅದು ಕಾನೂನು ಹೋರಾಟದ ಕಾನೂನು ವಿರುದ್ಧ, ಬಡಿಗೆ ಹಿಡ್ಕೊಂಡು ಅಡ್ಡಾಡಿದ್ರೆ ಕಾನೂನು ಉಲ್ಲಂಘನೆ ಅಲ್ಲ ಇದು? ಅದೇನು ನನಗೇನು ಅರ್ಥ ಆಗ್ತಾಯಿಲ್ಲ. ಅದು ಯಾಕೆ ಮತ್ತಿನ್ನೂ ಒಂದು ಬಿ ಜೆ ಪಿ ಅವ್ರು ಬಾಯ್ ತೆಗೆದ್ರೆ ಆರ್ ಎಸ್ ಎಸ್ಸನ್ನು ನಾವು ಬ್ಯಾನ್ ಮಾಡ್ತೀವಿ ಬ್ಯಾನ್ ಮಾಡ್ತೀವಿ ನಾವು ಬ್ಯಾನ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ನಾವೆಲ್ಲಿ ಹೇಳಿವಿ ಬ್ಯಾನ್ ಮಾಡ್ತೀವಿ ಅಂತ? ಯಾವ್ದಾರು ಆದೇಶ ಮಾಡಿದ್ದೀವ? ನಾವು ಮಾಡಿದ್ದು ಸರ್ಕಾರಿ ಸಂಸ್ಥೆ ಇರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಶಿಕ್ಷಣದೊಳಗೆ ಶಿಕ್ಷಣ ಸಂಸ್ಥೆ ಅಂತ ಅಂತ ಇರೋಂಥವ್ರಿಗೆ ಅಲ್ಲಿ ಏನಾದರೂ ಮಾಡ್ಬೇಕಾದ್ರೆ ಪರ್ಮಿಷನ್ ತೊಗೊಂಡು ಮಾಡಿ ಅಂತ ಹೇಳಿದ್ದೀವಿ. ಅದನ್ನು ಬಿಟ್ಟು ಬೇರೆ ಏನು ಹೇಳಿದ್ದೀವಿ? ಯಾಕೆ ಅಷ್ಟು ಮಹತ್ವ? ಈ ದೇಶಕ್ಕೆ ಕೊಡುಗೆ ಏನು ಆರ್ ಎಸ್ ಎಸ್ದು? ಏನು ಏನು ಸ್ವತಂತ್ರ ಹೋರಾಟದಾಗ ಭಾಗಿಯಾಗಿದ್ದಾರಾ?
ಸಾವರ್ಕರ್ನ ಯಾಕೆ ಸರ್ ಹಾಕಿದ್ರು ಅಂಡಮಾನ್ ಅಂಡಮಾನ್ಗೆ?
ಹಾಂ, ಅಲ್ಲ, ಅವ್ರು ಆದಮೇಲೆ ಅವ್ರು ಏ ಎದಕ್ಕೆ ಏನು ಪತ್ರ ಬರೆದು ಕೊಟ್ರಂತ ಅದು ನಿಮಗೂ ಚೆನ್ನಾಗಿ ಗೊತ್ತಿದೆ. ಅದನ್ನ ಮತ್ತೆ ನನ್ನ ಬಾಯಿಂದ ಕೇಳ್ತೀರಿ ಅಂತ. ಹಾಂ,
ಸರ್ ಅಲ್ಲ, ಅವ್ರ ಪ್ರಶ್ನೆ ಏನಂದ್ರೆ ಚಿತ್ತಾಪುರದಲ್ಲಿ ಅವಕಾಶ ಕೊಡ್ಲಿಲ್ಲ, ಸೂರತ್ಕಲ್ಲಲ್ಲಿ ಯಾಕೆ ಕೊಟ್ರು?
ಅಲ್ಲ ಸರಿಗ ಚಿತ್ತಾಪುರದಾಗ ಅವಕಾಶ ಕೊಟ್ಟಿಲ್ಲ, ಅದು ಕೋರ್ಟು. ನನ್ನ ಕೋರ್ಟ್ ಕೋರ್ಟ್ ವಿಚಾರದಾಗ ಕೋರ್ಟಿನ ವಿಚಾರದೊಳಗೆ ನಾವು ಪ್ರಶ್ನೆ ಮಾಡೋಕ್ಕೆ ಎಂದೂ ಬರಂಗಿಲ್ಲ. ನಾನು ಹೇಳ್ತಾ ಇರೋದು ಅಷ್ಟ್ಯಾಕೆ ಮಹತ್ವ ಆರ್ ಎಸ್ ಎಸ್ಗೆ ಅಂತ ನಾನು ಕೇಳ್ತಾ ಇರೋದು.
ಸರ್, ಕೋರ್ಟ್ ಹೇಳಿರ್ಲಿಲ್ಲ ಸರ್, ಚಿತ್ತಾಪುರದಲ್ಲಿ ಕೊಡಿ, ಅಲ್ಲಿ ಅಲ್ಲಿ ಕೊಡಬೇಡಿ, ಇಲ್ಲಿ ಕೊಡಿ ಅಂತ ಎಲ್ಲೂ ಕೋರ್ಟ್ ಹೇಳಿರ್ಲಿಲ್ಲ.
ನೋಡಿ, ನಾನು ಕೋರ್ಟಿನ ವಿಚಾರದೊಳಗೆ ನಾನೇನು ಮಾತಾಡೋಕ್ಕೆ ಇಷ್ಟಪಡೋಗಿಲ್ಲ.
ಸರ್, ಇಡೀ ರಾಜ್ಯದಲ್ಲಿ ಮುಗ್ದಿದೆ ಪಥಸಂಚಲನ, ಚಿತ್ತಾಪುರಕ್ಕೆ ಮಾತ್ರ ಇಶ್ಯೂ ಆಗ್ತಾ ಇರೋದು ಅಷ್ಟೇ.
ಹಂಗಲ್ಲ, ಸರ್ಕಾರ ಒಂದೊಂದ್ ಕಡೆ ಒಂದೊಂದ್ ಕಾನೂನು ಯಾಕೆ ಮಾಡುತ್ತೆ?
ಇಲ್ಲಿ ಸರ್, ಈಗ ಅಲ್ಲಿ ಕೆಲವೊಂದಿಷ್ಟು ಬೇರೆ ಬೇರೆ ಸಂಸ್ಥೆಗಳನ್ನು ಕೇಳ್ತಾ ಇದ್ದಾರೆ, ನಾವು ಪಥಸಂಚಲನ ಮಾಡ್ತೀವಿ ಅಂತಂದು. ಬೇರೆ ಕಡೆ ಕೇಳಿಲ್ಲ. ಹಿಂಗಾಗಿ ಅಲ್ಲಿ ನಿರ್ಧಾರ ಜಿಲ್ಲಾಧಿಕಾರಿಗಳ ಆಡಳಿತದ ವ್ಯವಸ್ಥೆಯೊಳಗೆ ಜಿಲ್ಲಾಧಿಕಾರಿಗಳು ಮತ್ತು ಅಲ್ಲಿ ಲೋಕಲ್ನೊಳಗಿರುವಂಥ ತಹಸೀಲ್ದಾರ್ಗಳು, ಅಧಿಕಾರಿಗಳು ನಿರ್ಧಾರ ಮಾಡೋಂಥದ್ದು. ಹಾಂ, ಅದಕ್ಕೆ ಚಿತ್ತಾಪುರಕ್ಕೆ ಯಾಕೆ ಕೊಟ್ಟು, ಚಿತ್ತಾಪುರದಾಗ ಯಾಕೆ ಅಷ್ಟು, ಚಿತ್ತಾಪುರದ ಬಗ್ಗೆನೇ ಯಾಕೆ ಅಷ್ಟು ವಿಶೇಷ ಕಾಳಜಿ ಆರ್ ಎಸ್ ಎಸ್ ಅಂತ ನನಗೆ ಗೊತ್ತಿಲ್ಲ. ನನಗೆ ನಾನು ನೀವು ನನಗೆ ಕೇಳೋ ಪ್ರಶ್ನೆ ಆರ್ ಎಸ್ ಎಸ್ ಕೇಳಿದ್ರೆ ಚೆನ್ನಾಗಿರ್ತೈತೆ. ಯಾಕೆ ಚಿತ್ತಾಪುರದಾಗನೇ ಯಾಕೆ ವಿಶೇಷ ನಿಮ್ಮ ಪಥಸಂಚಲನ ಅಂತಂದು ಕೇಳ್ಬೋದು. ಹಾಂ ಹಾಂ ಯಾವ್ದಾ ಸರ್? ಆರ್ ಎಸ್ ಎಸ್ ಅವ್ರು ಏನು ಏ ನಾನು ಆರ್ ಎಸ್ ಎಸ್ ನೀನು ಆರ್ ಎಸ್ ಎಸ್ ಅಂತಂತ ಎದೆ ಎದೆ ಬಡ್ಕೊಂತಾರ್ರಿ. ಅವ್ರಿಗೆ ಕೇಳ್ಬೇಕಲ್ಲ, ನೀವೆಲ್ಲಿ ಹೋರಾಟ ಮಾಡಿದ್ರಪ್ಪ, ಯಾವ ಸ್ವತಂತ್ರ ಹೋರಾಟದಾಗ ಭಾಗಿಯಾಗಿದ್ರಿ ನಿಮ್ಮವರು, ನಿಮ್ಮ ಪೂರ್ವಿಕರು ಅಂತ ಕೇಳ್ಬೇಕಲ್ಲ. ನಾನು ದೇಶದ, ನಾನು ಆರ್ ಎಸ್ ಎಸ್, ಈ ರಾಜ್ಯದಾಗ ಹೇಳುವಂಥವ್ರು ಆರ್ ಎಸ್ ಎಸ್, ದೇಶದಾಗ ಇರುವಂಥವ್ರು ಆರ್ ಎಸ್ ಎಸ್ ಅಂತ ಎದೆ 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 ಗುದ್ಕೊಂತಾರಲ್ಲ, ಅವ್ರಿಗೆಲ್ಲ ಕೇಳ್ಬೇಕಲ್ಲ. ಎಸ್,
ನೀವೇ ತುಂಬಾ ಪ್ರಚಾರ ಕೊಟ್ಟಿದ್ದೆ ನೀವಾಗ.
ಹಾಂ, ಯಾರಿಗೆ? ಯಾಕೆ? ಹಾಂ, ಯಾಕೆ ಯಾಕೆ ಬೇರೆ ಜನ ಇಲ್ಲನು? ಎಲ್ಲರೂ ಜನ ಆರ್ ಎಸ್ ಎಸ್ ತಗದಾರ ಅಂತ ತಿಳ್ಕೊಂಡ್ರೇನು? ಹಾಂ, ಬೇರೆ ಬೇರೆನೂ ಇದಾರೆ. ನಾನು ಹಿಂದೆ ಬಿ ಜೆ ಪಿ ಪಾರ್ಟಿ ಒಳಗೆ ಇದ್ದೆ, ಆದ್ರೆ ಆರ್ ಎಸ್ ಎಸ್ದಾಗ ಇದ್ದಿದ್ದಿಲ್ಲ. ಎಸ್.